ಎಲ್ಲರಿಗೂ ನಮಸ್ಕಾರ. PUSTAKA PRIYA YouTube ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇವತ್ತು ನಾನು ಪರಿಚಯಿಸ್ತಿರೋಂಥ ಪುಸ್ತಕ ಅಂದರೆ ಬಿ ಬೀಚಿಯವರು ಬರೆದಿರುವಂಥ ನನ್ನ ಭಯಾಗ್ರಫಿ ಅಂತ ಒಂದು ಪುಸ್ತಕನ ನಾನು ಇವತ್ತು ಪರಿಚಯ ಮಾಡ್ಕೊಳ್ತಾ ಇದ್ದೀನಿ. ನಾವೆಲ್ಲ ಅಡುಗೆ ಚೆನ್ನಾಗಿದೆ ಅಂತ ಯಾವಾಗ ಹೇಳ್ತೀವಿ? ಉಪ್ಪು, ಹುಳಿ, ಖಾರ ಎಲ್ಲ ಹದವಾಗಿ ಆ ಒಂದು ನಾವು ತಿನ್ನೋ ಆಹಾರದಲ್ಲಿದ್ದರೆ ಅಡುಗೆ ನಾವು ಅದ್ಭುತವಾಗಿದೆ ಅಂತ ಒಂದು ಜಾಸ್ತಿನೇ ತಿಂತೀವಿ. ಅದೇ ಥರ ಒಂದು ಪುಸ್ತಕ ಅಂತ ಹೇಳಿದ್ರೆ ಅದರಲ್ಲಿ ಹಾಸ್ಯ, ವಿಚಾರಧಾರೆ, ಹಾಗೆ ಅಲ್ಲಲ್ಲೇ ಒಂದು ದುಃಖದ ದುಃಖ ಆಗುವಂಥ ಸಂಗತಿಗಳು ಕೆಲವೊಂದಿದ್ದಾವೆ. ಅಂದರೆ ಬೇಜಾರಾಗುವಂಥ ಸಂಗತಿಗಳು ಕೆಲವೊಂದು ಎಲ್ಲ ಮಿಶ್ರಿತ ಆಗಿರುವಂಥ ಯಾವ್ದಾದ್ರು ಒಂದು ಪುಸ್ತಕ ಇದೆ ಅಂದರೆ ಅದು ನನ್ನ ಭಯಾಗ್ರಫಿ ಅಂತ. ಹೆಸರೇ ಹೇಳೋ ಹಾಗೆ ಇದು ಆ್ಯಕ್ಚುಲಿ ಬಯೋಗ್ರಫಿ. ಆತ್ಮಕಥನಕ್ಕೆ ಇಂಗ್ಲೀಷಲ್ಲಿ ಬಯೋಗ್ರಫಿ ಅಂತ ಹೇಳ್ತಾರಲ್ವಾ, ಅದೇ ರೀತಿ ಇವರು ಬಯೋಗ್ರಫಿನೇ ಭಯಾಗ್ರಫಿ ಅಂತ ಹೇಳಿದ್ದಾರೆ. ಅಂದರೆ ಬೀಚಿಯವರ ಒಂದು ಹಾಸ್ಯ ಪ್ರಜ್ಞೆ ಎಷ್ಟಿದೆ ಅಂತ ಅದರ ಟೈಟಲ್ಲೇ ನಾವು ನೋಡ್ಬೋದು. ಈ ಒಂದು ಪುಸ್ತಕನ ನಾನು ಸಂಕ್ಷಿಪ್ತವಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾಕೆ ಓದ್ಬೇಕಂತ ಹೇಳ್ತೀನಿ. ಕೆಲವರ ಆತ್ಮಕಥನ ನಮಗೆ ಮೋಟಿವೇಶನ್ ಆಗುತ್ತೆ. ಅಂದ್ರೆ ನಾವು ಯಾವ ರೀತಿ ಬದುಕಬೇಕು ಅನ್ನೋದು ಅವ್ರ ಆತ್ಮಕಥನ ಓದಿದ್ರೇನೆ ಗೊತ್ತಾಗುತ್ತೆ. ಮತ್ತು ಅವರು ಎಲ್ಲರೂ ಬೇರೆ ಆತ್ಮಕಥನಗಳು ಹೆಂಗಿರುತ್ತೆ ಅಂದರೆ, ಅವ್ರ ಬಾಲ್ಯದಿಂದ ಶುರುವಾಗಿ ಆಮೇಲೆ ಅವರು ಎಸ್ಪೆಷಲಿ ಶೈಶವದಿಂದ ಪ್ರೌಢಾವಸ್ಥೆಗೆ ಬಂದಮೇಲೆ, ಅದಾದಮೇಲೆ ಕಾಲೇಜು, ಅದಾದಮೇಲೆ ಡಿಗ್ರಿ, ಅದಾದಮೇಲೆ ಅವರು ಸಾಹಿತ್ಯಕ್ಕೆ ಬಂದ ಬಂದಿದ್ದು ಅಥವಾ ಯೌವನಾವಸ್ಥೆ, ಅದಾದಮೇಲೆ ಹಿರಿಯರಾಗಿ, ಅದಾದಮೇಲೆ ಕೊನೆ ಸ್ಟೇಜಲ್ಲಿ ಇರುವಂಥದ್ದು ಆತ್ಮಕಥನಗಳನ್ನ ನಾವು ನೋಡಿರುವಂಥದ್ದು ಇಷ್ಟು ದಿನ. ಆದರೆ ಈ ಒಂದು ನನ್ನ ಭಯಾಗ್ರಫಿ ಅಂತ ಬೀಚಿಯವರ ಆತ್ಮಕಥೆ ಏನಿದೆ ಅದರಲ್ಲಿ ಯಾವ ರೀತಿ ಇವರು ಬರ್ದಿದ್ದಾರೆ ಅಂದರೆ, ಫಸ್ಟು ಶೈಶವದಲ್ಲಿ ಅಂದರೆ ಅವರ ಹುಟ್ಟಿದ ಮಗುವಿಂದ ಶುರುವಾಗಿ ಮಧ್ಯ ಮೂವತ್ತು ವರ್ಷದವರು ಒಂದು ಕತೆ ಬರುತ್ತೆ. ಅದಾದಮೇಲೆ ಇನ್ನು ಮಧ್ಯ ಒಂದು ಐವತ್ತು ವರ್ಷದ ಇದ್ದಾಗ ಒಂದು ಕತೆ ಬರುತ್ತೆ. ಈ ರೀತಿ ಅವರ ವಯಸ್ಸಿಗೆ ವಯಸ್ಸಿನ ಆಧಾರ ಮೇಲೆ ಬರ್ದಿಲ್ಲ, ಅಂದರೆ ಅಸೆಂಡಿಂಗ್ ಆರ್ಡರ್ ಬರ್ದಿಲ್ಲ. ಅವ್ರು ಯಾವ ಬೇಸಿಸ್ ಮೇಲೆ ಬರ್ದಿದ್ದಾರೆ ಅಂದರೆ ಟೈಟಲ್ ಕೊಟ್ಟಿದ್ದಾರೆ, ಆ ಟೈಟಲ್ಗಳ ಆಧಾರದ ಮೇಲೆ ಬರಿತಾ ಹೋಗಿದ್ದಾರೆ. ಎಲ್ಲದನ್ನೂ ಎಕ್ಸ್ಪ್ಲೇನ್ ಮಾಡಿದ್ರೆ ತುಂಬ ಜಾಸ್ತಿ ವಿಡಿಯೋ ಲೆಂತ್ ಆಗುತ್ತೆ. ಹಾಗಾಗಿ ಒಂದು ಅದರಲ್ಲಿ ಒಂದು ಐದಾರು ಟಾಪಿಕ್ ನಾನು ತಗೊಂಡಿದ್ದೀನಿ ಅಷ್ಟೇ. ಅದ್ರ ಅದನ್ನು ಬ್ರೀಫಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇಡೀ ಕಾದಂಬರಿ ಎಷ್ಟು ಬೇಗ ಓದು ಮುಗಿಯುತ್ತೆ ಅಂದರೆ, ಯಾಕಂದರೆ ಇದು ಕಾಮಿಡಿನ ಎಲ್ಲರೂ ಇಷ್ಟಪಡ್ತಾರೆ, ಹಾಸ್ಯನ ಎಲ್ಲರೂ ಆಲ್ಮೋಸ್ಟ್ ಇಷ್ಟಪಡ್ತಾರೆ. ಅದೇ ಒಂದು ಹಾಸ್ಯಾತ್ಮಕವಾಗಿ ಹೇಳ್ತಾನೆ, ಅದರಲ್ಲೇ ಮಧ್ಯ ಮಧ್ಯ ವಿಚಾರಧಾರೆಗಳನ್ನ ಕೊಟ್ಟು ನಮಗೆ ಥಿಂಕ್ ಮಾಡಕ್ಕೆ ಬಿಟ್ಟಿದ್ದಾರೆ. ಅದಕ್ಕೆ ತಾವೆಲ್ಲರೂ ಇದನ್ನು ಓದಲೇಬೇಕಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಮೊದಲನೇದಾಗಿ ಅವರ ಹುಟ್ಟಿದ್ದು ಹರಪನಹಳ್ಳಿಲಿ. ಒಂದು ಮಗು ಒಂದು ಮಗು ಯಾವ ರೀತಿ ಹೊರಗಡೆ ಯಾಕೆ ಹೊರಗಡೆ ಇತ್ತು ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ ಸ್ಟಾರ್ಟಿಂಗಲ್ಲಿ. ಆ ಮಗುನ ತಂದೆ, ಆ ಮಗು ಹುಟ್ಟಿದ ಕೂಡಲೇ ಆ ತಂದೆ ತೀರ್ಕೊಂತಾರೆ. ಅದ ಆ ನಂತರ ಆ ಮಗುನ ಒಳಗೆ ಬಿಟ್ಕೊಳಕ್ಕೆ ಕೆಲವರು ಮನೆಯವರು ಹಿಂದೆ, ಆ ಮ ದೊಡ್ಡವರು ಹಿಂದೆ ಹಾಕ್ತಾ ಇರ್ತಾರೆ, ಇನ್ಕ್ಲೂಡಿಂಗ್ ಅವ್ರ ತಾಯಿನೂ ಕೂಡ. ಈ ಮಗುನೇನು ಉಳಿಲ್ಲ, ಯಾಕಂದ್ರೆ ತಂದೆನೇ ನುಂಗ್ಕೊಂಡಿದೆ ಈ ಮಗು, ಹಾಗಾಗಿ ಹೊರಗಡೆನೇ ಇರಲಿ ಅಂತ ಅವರ ಆ ಮಗು ಅಜ್ಜ ಅವರೆಲ್ಲ ಹೇಳ್ತಿರ್ತಾರೆ. ಕೊನೆಗೆ ಎರಡು ದಿನ ಮೂರು ದಿನ ಹೊರಗೆ ಇರ್ತಾ ಇರುತ್ತೆ ಆ ಮಗು. ಆ ನಂತರ ಆ ಮಗು ಸಾಯಲ್ಲ ಅಂತ ಗೊತ್ತಾದ್ಮೇಲೆ ಸಾಕಿ ಸಲಹೋದೆಲ್ಲ ಮಾಡ್ತಾರೆ ಆ ತಾಯಿ. ಆ ಮಗುನೇ ಬೀಚಿ. ಇಷ್ಟು ಸಾಹಿತ್ಯ ಲೋಕದಲ್ಲಿ ತಮ್ಮದೇ ಆದಂಥ ಛಾಪ್ ಮೂಡಿಸಿದಂಥ ಬೀಚಿ. ಈ ರೀತಿ ಅವರು ಶೈಶವದಿಂದ ಅವರ ಒಂದು ಶಿಶು ಇದ್ದಾಗಿಂದನೂ ಅವ್ರ ಕತೆ ಶುರುವಾಗ್ತಾ ಹೋಗಿ ಇನ್ ಬಿಟ್ವೀನ್ ಒಂದು ಚಾಪ್ಟರ್ಲಿ ಬಳ್ಳಾರಿ ಜನ, ಅವರು ಹುಟ್ಟಿದ ಹರಪನಹಳ್ಳಿ ಅಲ್ವಾ, ಆ ಹರಪನಹಳ್ಳಿ ಜನ ಯಾವ ರೀತಿ ಇದ್ರು, ಅವ್ರ ಜನಜೀವನ ಹೇಗಿತ್ತು ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಅದರಲ್ಲಿ ಒಂದು ಎಕ್ಸಾಂಪಲ್ ಅಂದ್ರೆ, ಏನ್ರಿ ರಾಯ್ರೆ ನಿಮ್ಮ ಮನೆ ಬಿದ್ದೋಗ್ಬಿಡ್ತಲ್ಲ ಅಂತ ಒಬ್ರು ಕೇಳ್ತಾರೆ. ಮಳೆ ಬಂದು ಅವ್ರ ಮನೆ ಬಿದ್ದೋಗಿರುತ್ತೆ, ಆ ಮನೆಗೆ ಹಿತ್ಲಿರ್ಲಿಲ್ಲ ಬಿದ್ದೋಗು ಅಂತ ನಾನೇ ಹೇಳ್ದೆ ಅಂತ ಹೇಳ್ತಾರೆ. ಅಂದ್ರೆ ಆ ಒಂದು ಅಷ್ಟು ಕಷ್ಟ ಇರುತ್ತೆ ಮನೆ ಬಿದ್ದೋದ್ರೆ ಅವರ ಕಷ್ಟ ಹೇಳ್ತಿರೋದಲ್ವಾ, ಆ ಕಷ್ಟದಲ್ಲೂ ಒಂದು ಹಾಸ್ಯ ಇರುವಂಥದ್ದು ಆ ಹರ ಹರಪನಹಳ್ಳಿ ಜನರ ಒಂದು ರಕ್ತದಲ್ಲೇ ಬಂದಿದೆ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತಾರೆ. ಆಮೇಲೆ ಬಡತನಕ್ಕೆ ಮಕ್ಕಳು ಜಾಸ್ತಿ ಅನ್ನೋ ಒಂದು ಮಾತಿದೆ ಕನ್ನಡದಲ್ಲಿ. ಒಂದು ಮಗು ಒಂದು ಮಗು ಎರಡು ಮಗು ಈ ಥರ ಗಂಡು ಮಕ್ಕಳು ಬೇಕು ಅಂತ ಹೇಳಿ ಒಂದು ಏಳೆಂಟು ಮಕ್ಕಳು ಇರ್ತಾರೆ. ಆ ಒಂದು ಆಗಿನ ಕಾಲದಲ್ಲೆಲ್ಲ ಬಟ್ಟೆ ಯಾವ ರೀತಿ ಅಂದರೆ ಕೆಲವರು ಶಾಪಿಗೆ ಹೋಗ್ತಿರ್ತಾರೆ, ಇನ್ನು ಕೆಲವರು ಮನೆ ಹತ್ರನೇ ಈ ಕೆಲವರು ಬೈಕಲ್ಲಿ ಅಥವಾ ಸೈಕಲಲ್ಲೆಲ್ಲ ತೊಗೊಂಡ್ಬರ್ತಿರ್ತಾರೆ. ಹಂಗೆ ಬಟ್ಟೆ ಅಂತ ಕೂತ್ಕೊಂಡು ಹೋಗ್ಬೇಕಾದ್ರೆ ಒಂದು ತಾಯಿ ಬರುತ್ತೆ. ಒಂದು ತಾಯಿ ಬಂದು ಅವ್ರ ಅವ್ರ ಹತ್ರ ನಿಂತ್ಕೊಳ್ಳಪ್ಪ, ನಾನು ಒಂಚೂರು ಬಟ್ಟೆ ತಗೋಬೇಕು ಅಂತ ಹೇಳ್ತಾರೆ. ನಿಮ್ಗೆ ಯಾವ ಸೈಜ್ ಬೇಕಿತ್ತಮ್ಮ, ಯಾವ ಮಕ್ಕಳು ಸೈಜ್ ಬೇಕಿತ್ತು ಅಂತ ಕೇಳ್ತಾರೆ. ಯಾವ ಸೈಜಾರು ಕೊಡಪ್ಪ, ಎಲ್ಲ ಸೈಜ್ ಇದಾವೆ ನಮ್ಮ ಮಕ್ಕಳು, ನಮ್ಮ ಮನೇಲಿ ಮಕ್ಕಳು ಅಂತ ಹೇಳ್ತಾರೆ. ಅಂದರೆ ಅಷ್ಟು ಜನ ಮಕ್ಕಳು ಇರ್ತಾರೆ, ಒಂದು ಏಳೆಂಟು ಜನ ಮಕ್ಕಳು ಇರ್ತಾರೆ ಅವ್ರ ಮನೇಲಿ. ಈ ಇಡೀ ಊರಿಗೆ ಊರೇ ಕಮಲ ಕಕ್ಕಿ ಮತ್ತೆ ಕಕ್ಕಿ ಅಂದ್ರೆ ಚಿಕ್ಕಮ್ಮ ಅಂತ ಬ ಬಯಲುಸೀಮೆ ಸೈಡ್ ಅಥವಾ ನಾರ್ತ್ ಕರ್ನಾಟಕ ಸೈಡ್ ಕರೀತಾರೆ. ಶೇಷಮುತ್ಯ ಅಂತ ಅವ್ರ ಮನೆಯವರು. ಅವರಿಬ್ಬರನ್ನ ಇಡೀ ಊರಿನವರೇ ಮಾವ ಅಂತ ಕರೆಯೋದು ಅಥವಾ ಅಜ್ಜ ಅಂತ ಕರೆಯೋದು, ಮುತ್ಯ ಅಂತ ಕರೆಯೋದು, ಮುತ್ಯ ಅಂದ್ರೆ ಅಜ್ಜ ಅಂತ, ಈ ರೀತಿ ಶೇಷಮುತ್ಯ ಅಂತ. ಮತ್ತೆ ಕಮಲ ಕಕ್ಕಿ, ಕಕ್ಕಿ ಅಂದ್ರೆ ಚಿಕ್ಕಮ್ಮ ಅಂತ. ಅವರಿಬ್ರು ಜೊತೆಗೆ ವಾಕ್ ಮಾಡೋದೆಲ್ಲ ಮಾಡ್ತಿರ್ತಾರೆ. ಕೊನೆಗೆ ಇಬ್ರು ಕಾಯಿಲೆ ಬಂದು ಮಲ್ಕೊಂತಾರೆ. ಫಸ್ಟ್ ಕಮಲ ಕಕ್ಕಿ ಅನ್ನೋರು ತೀರ್ಕೊಂತಾರೆ. ಅವಾಗ ಇವ್ರಿಗೆ ಹೆಂಗೆ ಹೇಳಪ್ಪ ಹೇಳೋದು, ಯಾಕಂದ್ರೆ ಇವರು ಕಾಯಿಲೆ ಬಂದು ಮಲ್ಕೊಂಡಿರ್ತಾರೆ. ಆದರೂ ಧೈರ್ಯ ಮಾಡಿ ಅವ್ರ ಮಕ್ಕಳು ಮೊಮ್ಮಕ್ಕಳೆಲ್ಲ ಬಂದು ಕಿವಿಲಿ ಹೇಳ್ತಾರೆ, ಕಮಲ ಕಕ್ಕಿ ಹೋಗ್ಬಿಟ್ರು ಮುತ್ಯ ಅಂತ ಹೇಳ್ತಾರೆ. ಅವಾಗ ಅವರು ಮಲ್ಕೊಂಡಲ್ಲೇ ಹೇಳ್ತಾರೆ ಕಾಯಿಲೆ ಬಿದ್ದಾಗ, ಅಂತೂ ಹೋದ್ಲಾ, ನನಗೆ ಇನ್ನೊಂದು ಕನ್ಯೆ ನೋಡ್ರಪ್ಪ ಅಂತ ಹೇಳ್ತಾರೆ. ಅಂದ್ರೆ ಅಷ್ಟು ವಯಸ್ಸಾಗಿರುತ್ತೆ, ಸುಮ್ಮನೆ ಜೋಕ್ ಮಾಡ್ತಾರೆ. ಆ ಒಂದು ಕೊನೆ ಮೂಮೆಂಟಲ್ಲಿ, ಕೊನೆ ಗಳಿಗೆಯಲ್ಲಿ ಇದ್ರೂ ಕೂಡ ಹಾಸ್ಯ ಪ್ರಜ್ಞೆ ಅನ್ನೋದು ಎಷ್ಟಿರುತ್ತೆ ಆ ಜನಕ್ಕೆ ಅಂತ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಮತ್ತು ಅದೇ ಚಾಪ್ಟರ್ಲಿ ಇನ್ನೊಂದು ಬರುತ್ತೆ. ಒಬ್ಬ ಶೆಟ್ಟಿ ಇರ್ತಾನೆ. ಶೆಟ್ಟಿ ಅಂದರೆ ದಿನಸಿ ಅಂಗಡಿ ಎಲ್ಲ ಇಟ್ಟಿರ್ತಾರಲ್ಲ ಅವರು. ಅವಾಗೆಲ್ಲ ಈಗಲೂ ಕೆಲವು ನಡೀತಿರುತ್ತೆ, ಅಂದರೆ ಸಾಮಾನೆಲ್ಲ ತಗೊಂಡು ಬುಕ್ಕಲ್ಲಿ ಎಂಟ್ರಿ ಮಾಡಿಸ್ತಾರೆ, ಅಂದರೆ ಸಾಲ ತಗೊಂಡು ಬರ್ತಿರ್ತಾರೆ. ಆ ಶೆಟ್ಟಿ ಇದೇ ರೀತಿ ಒಬ್ರಿಗೆ ಸಾಲ ಕೊಟ್ಟಿರ್ತಾನೆ, ಸಾಮಾನೆಲ್ಲ ಕೊಟ್ಟಿರ್ತಾನೆ, ದುಡ್ಡು ಕೊಟ್ಟಿರ್ತಾನೆ. ಪದೇ ಪದೇ ದುಡ್ಡು ಕೇಳ್ತಾ ಇರ್ತಾನೆ, ವಾಪಸ್ ರಿಟರ್ನ್ ಕೇಳ್ತಾ ಇರ್ತಾನೆ. ಅವ್ರು ಇನ್ನೇನು ಪದೇ ಪದೇ ಕೇಳ್ತಾನಲ್ಲ, ಮಾಡ್ತೀನಿ ತಡಿ ಇವನಿಗೆ ಅಂತ ಹೇಳಿ ಆ ಕಾಯಿಲೆ ಬಂದಂಗೆ ಮಲ್ಕೊಂಡು ಒಬ್ಬ ನಾಟಕ ಮಾಡ್ತಾನೆ, ಒಬ್ರು ಆಚಾರ್ಯರವರು. ಶೆಟ್ಟಿ ಬರ್ತಾನೆ ಅವಾಗ, ಇನ್ನೇನು ಬರ್ತಿದ್ದಾನೆ ಅಂದಾಗಲೇ ಮಲ್ಕೊಳೋದು, ಕಾಯಿಲೆ ಮಲ್ಕೊಳೋ ಥರ ನಾಟಕ ಮಾಡೋದು. ಕೊನೆಗೆ ಒಳಗೆ ಬಂದಾಗ, ಶೆಟ್ಟಿ ನಾನು ಇನ್ನೇನು ಹೋಗ್ತೀನಪ್ಪ, ಇನ್ನು ನಾನು ನಿನ್ಗೊಂದು ಬಂಗಾರದ ಚೊಂಬು ಕೊಟ್ಟಿದ್ನಲ್ಲ, ಅದನ್ನೊಂದು ಕೆಲಸ ಮಾಡು ಅಂತ ಹೇಳ್ತಾರೆ. ಆ ಬಂಗಾರದ ಚೊಂಬನ್ನ ಯಾರಿಗೆ ಕೊಡ್ಬೇಕಂತ ಹೇಳ್ತೀನಿ ನಿನಗೆ ಅಂತ ಹೇಳ್ತಾರೆ. ಯಾವ ಚೊಂಬು ಕೊಟ್ಟಿರಲ್ಲ, ಬಂಗಾರದ್ದು ಇಲ್ಲ ಎಂಥದ್ದು ಇಲ್ಲ. ಅರೆ ಇವನ ನಾನು ಕೇಳಿದ್ದು ದುಡ್ಡು ಕೇಳಕ್ಕೆ ಬಂದಿದ್ದೆ ತಪ್ಪ ಬಿಡ್ತಲ್ಲಪ್ಪ ಇವನ ಹತ್ರ, ಯಾವ ಬಂಗಾರ ಚೊಂಬು ಕೊಟ್ಟಿಲ್ಲಪ್ಪ ನೀನು ಅಂತ. ಏ ಸುಳ್ಳು ಹೇಳ್ಬೇಡಪ್ಪ ಅಂತ ಹೇಳ್ತಾರೆ. ಆಮೇಲೆ ಹಾಗೆ ನಿಧಾನಕ್ಕೆ ಆ ಶೆಟ್ಟಿ ಎದ್ದೋಗ್ಬಿಡ್ತಾನೆ. ದುಡ್ಡು ಕೇಳಕ್ಕೆ ಬರ್ತಾನೆ ನನ್ನ ಹತ್ರ, ಈಗ ನೋಡಿ ಬರಲಿ ಅಂತ ಹೇಳಿ ನಗಾಡ್ತಾರೆ ಎಲ್ಲ ಹತ್ರನೂ. ಅಂದರೆ ಈ ರೀತಿ ಅವರ ಹಾಸ್ಯ ಪ್ರಜ್ಞೆ ಅನ್ನೋದು ಹರಪನಹಳ್ಳಿ ಜನಕ್ಕೆ ಬೈ ಬ್ಲಡ್ಡೇ ಬಂದಿದೆ ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಇನ್ನೂ ತುಂಬಾ ಚೆನ್ನಾಗಿ ಸ್ವಾರಸ್ಯ ಘಟನೆಗಳು ನಡೀತಾ ಇರುತ್ತೆ. ಈ ಡಿ ವಿ ಜಿ ಅವರು ತಿಮಿಕ್ಷ ಮಂಕುತಿಮ್ಮನ ಕಗ್ಗ ಅಂತ ಒಂದು ಅದ್ಭುತವಾದ ಅತ್ಯದ್ಭುತವಾದ ಒಂದು ಕಗ್ಗಗಳನ್ನ ಬರೆದಿದ್ದಾರೆ. ಅದೊಂದು ಬುಕ್ಕೇ ಇದೆ. ಅದರಲ್ಲಿ ಏನಂದ್ರೆ ನಮ್ಮ ಬದುಕೋ ಶೈಲಿ ಯಾವ ರೀತಿ ಇರಬೇಕು, ಅದರಲ್ಲೊಂದು ನನಗೆ ತುಂಬಾ ಇಷ್ಟ ಆಗಿರೋದಂದ್ರೆ ಇರುವ ಭಾಗ್ಯವನೆನ್ನದು ಬಾರದೆಂಬುದನ್ನು ಬಿಡು, ಹರ್ಷಕ್ಕಿದೆ ದಾರಿ ಮಂಕುತಿಮ್ಮ ಅಂತ ಎಕ್ಸ್ಪ್ಲೇನ್ ಮಾಡ್ತಾರೆ ಡಿ ವಿ ಜಿ ಅವರು. ಅದೇ ರೀತಿ ಬೀಚಿಯವರು ಕೂಡ ತಿಮಿಕ್ಷನರಿ ಅಂತ ಅವರ ಕನ್ನಡ ವರ್ಡ್ಸನ್ನ ತಿಮ್ಮ ಅನ್ನೋ ಒಂದು ಹೆಸರು ಇಟ್ಕೊಂಡು ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿದ್ದಾರೆ. ಅಂದ್ರೆ ಹಾಸ್ಯಾತ್ಮಕವಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿದ್ದಾರೆ. ಮತ್ತೆ ತಿಮ್ಮ ರಸಾಯನ ಅಂತಾನೂ ಮಾಡಿದ್ದಾರೆ, ತಿಮ್ಮ ಅಂತಾನೂ. ಈಗ ಅವ್ರಂದ್ರೆ ತಿಮ್ಮ ಅನ್ನೋ ಹೆಸರಿನಲ್ಲೇ ತುಂಬಾ ಬುಕ್ಸ್ಗಳನ್ನೆಲ್ಲ ಬರೆದು ಬರ್ಕೊಂಡು ಹೋಗಿದ್ದಾರೆ. ಆ ಒಂದು ಗ್ರಾಟಿಟ್ಯೂಡ್ ತೋರ್ಸಕ್ಕೆ ಅವ್ರ ಮನೆಗೆ ತಿಮ್ಮನ ಮನೆ ಅಂತಾನೆ ಹೆಸರಿಟ್ಟಿದ್ದಾರೆ. ಇದಿದ್ದಾಗ ಒಂದ್ಸಲ ಬೀಚಿ ಅವ್ರಿಗೆ ಕೇಳ್ತಾರೆ, ನೀವೇನು ತಿಮ್ಮ ಅಂತ ಇಟ್ಟಿದ್ದೀರಲ್ಲ, ಡಿ ವಿ ಜಿ ತಿಮ್ಮನು ನಿಮ್ಮ ತಿಮ್ಮನು ಒಂದೇನಾ ಅಂತ ಕೇಳ್ತಾರೆ. ಯಾಕಂದ್ರೆ ಡಿ ವಿ ಜಿ ಅವರು ಮಂಕುತಿಮ್ಮ ಅಂತ ಯೂಸ್ ಮಾಡ್ತಿರ್ತಾರೆ ಅವರ ಕಗ್ಗಗಳ ಕೊನೆ ಇದರಲ್ಲಿ. ಇವರು ಇಲ್ಲಪ್ಪ, ಡಿ ವಿ ಜಿ ಅವ್ರ ತಿಮ್ಮಗೂ ನಮ್ಮ ತಮ್ಮ ತಿಮ್ಮಗೂ ಬಹಳ ಡಿಫ್ರೆನ್ಸ್ ಇದೆ. ಡಿ ವಿ ಜಿ ಅವರ ತಿಮ್ಮ ಸೂರ್ಯ, ನನ್ನ ತಿಮ್ಮ ಬೆಡ್ ಲ್ಯಾಂಪು ಅಂತಾರೆ. ಅಂದ್ರೆ ಬ್ರೈಟ್ನೆಸ್ ವ್ಯತ್ಯಾಸ ನೋಡಿ, ಸೂರ್ಯ ಬೆಡ್ ಲ್ಯಾಂಪ್ ಅಂತ. ಅಂದ್ರೆ ಅವ್ರ ಮನಸ್ಸಲ್ಲಿ ಎಷ್ಟು ಡಿ ಡಿ ವಿ ಜಿ ಅವ್ರ ಬಗ್ಗೆ, ಡಿ ವಿ ಗುಂಡಪ್ಪನವ್ರ ಬಗ್ಗೆ ಎಷ್ಟು ರೆಸ್ಪೆಕ್ಟ್ ಇದೆ ಅನ್ನೋದನ್ನ ತೋರ್ಸಕ್ಕೆ ಆ ಒಂದು ಸೆಂಟೆನ್ಸ್ ಹೇಳಿದ್ದಾರೆ. ಕನ್ನಡ ಸಾಹಿತ್ಯಕ್ಕೆ ಏನು ಅಪಾರ ಕೊಡುಗೆ ಕೊಟ್ಟಿದ್ದಾರೆ ಬೀಚಿಯವರು. ಒಂದ್ ಕಾಲದಲ್ಲಿ ಕನ್ನಡಕ್ಕೆ ಲಿಪಿ ಇದೆ ಅಂತಾನೆ ಗೊತ್ತಿರಲಿಲ್ಲ ಅಂತ ಅವರಿಗೆ. ಅಂದ್ರೆ ಅವರು ಬೆಳಗಿ ಬೆಳೆದಿದ್ದೆಲ್ಲ ತೆಲುಗು ಒಂದು ಪರಿಸರದಲ್ಲಿ. ಆ ಒಂದು ಪರಿಸರದಲ್ಲಿ ಬೆಳೆದಾಗ ಕನ್ನಡ ಮಾತಾಡ್ತಿದ್ರು ಅನ್ನೋದು ಬಿಟ್ರೆ ಕನ್ನಡ ಭಾಷೆ ಬಗ್ಗೆ ಅಭಿಮಾನ ಆಗಲಿ ಅಥವಾ ಅದು ಅದು ಈ ರೀತಿ ಸ್ವಾರಸ್ಯಕರವಾಗಿದೆ, ಅದ್ಭುತವಾಗಿದೆ ಅನ್ನೋದೇ ಅವರಿಗೆ ಗೊತ್ತಿರಲಿಲ್ಲ. ಹಂಗಿದ್ದಾಗ ಅವರ ಮದುವೆ ಆದ ನಂತರ ಅವರ ವೈಫು ಒಂದು ಪುಸ್ತಕ ಓದ್ಕೊಂತ ಅಳ್ತಾ ಇರ್ತಾರೆ. ಯಾಕೆ ಈ ಥರ ಅಳ್ತಾ ಇದ್ದಾಳೆ ಇವಳು ಅಂತ ನೋಡಿದಾಗ ಒಂದು ಬುಕ್ ಓದ್ತಿರ್ತಾರೆ, ಅದೇ ಸಂಧ್ಯಾರಾಗ ಅಂತ. ಇದು ಬೀಚಿಯವರು ಪದೇ ಪದೇ ನನ್ನ ಗುರುಗಳು ಅಂತ ಅನಕರು ಅವರಿಗೆ ಹೇಳ್ತಾರೆ, ಅನ ಕೃಷ್ಣರಾಯರಿಗೆ ಹೇಳ್ತಾ ಇರ್ತಾರೆ. ಅದೇ ಬುಕ್ ಇದೆ, ಅದು ಕೂಡ ಇದೆ. ಇದನ್ನು ನಾನು ಓದಿದ್ದೀನಿ, ಇದಕ್ಕೆ ಅಂತಾನೆ ಒಂದು ಬೇರೆ ವಿಡಿಯೋ ಮಾಡ್ತೀನಿ. ಸೊ ಇವರಿಗೆ ಕನ್ನಡದ ಬಗ್ಗೆ ಏನು ಗೊತ್ತಿರಲ್ಲ. ಒಂದ್ಸಲ ಮಾರನೇ ದಿವಸನೇ ಒಂದು ಪ್ರಯಾಣ ಮಾಡ್ಬೇಕಾಗಿರುತ್ತೆ ರೈಲಲ್ಲಿ. ಕನ್ನಡ ಬುಕ್ ಓದ್ತಿದ್ದಾನೆ ಅಂದ್ರೆ ಅವಮಾನ ಅಂತ ತಿಳ್ಕೊಂಡ್ಬಿಟ್ಟಿರ್ತಾರೆ ಯಾರು, ಬೀಚಿಯವರು. ಅದಕ್ಕೆ ಏನ್ ಮಾಡ್ತಾರೆ, ಅಡ್ಡ ಒಂದು ಇಂಗ್ಲೀಷ್ ಪೇಪರ್ ಇಟ್ಕೊಂಡು ಈ ಒಂದು ಸಂಧ್ಯಾರಾಗ ಅನ್ನೋ ಪುಸ್ತಕನ ಓದ್ತಾರೆ. ಓದಿ ಓದಿ ಆ ಒಂದು ದೀರ್ಘ ಪ್ರಯಾಣ ಇರುತ್ತೆ, ಓದ್ ಮುಗಿಸ್ತಾರೆ. ಅವಾಗ ಕನ್ನಡದ ಬಗ್ಗೆ ಅಪಾರವಾದಂಥ ಒಂದು ಆಸಕ್ತಿ ಅನ್ನೋಕ್ಕಿಂತ ಭಕ್ತಿ ಉಂಟಾಗ್ಬಿಡುತ್ತೆ. ಅವ್ರು ಓದೋದೆಲ್ಲ English books, philosophy books, Radha doctor Radhakrishnan ಅವರ ಫಿಲಾಸಫಿ ಬುಕ್ಸ್ ಏನಿರುತ್ತೆ ಅದನ್ನು ಓದ್ತಿರ್ತಾರೆ. ಬರ್ನಾಡ್ ಶಾ ಅವ್ರ ಬುಕ್ಸ್ ಓದ್ತಿರ್ತಾರೆ. ಈ ಬೀಚಿಯವರಿಗೆ ಕರ್ನಾಟಕದ ಬರ್ನಾಡ್, ಕನ್ನಡದ ಬರ್ನಾಡ್ ಶಾ ಅಂತಾನೆ ಕರೆಯೋದು ಅವರಿಗೆ. ಆ ಥರ ಫಿಲಾಸಫಿ ಬುಕ್ಸ್ ಎಲ್ಲ ಇಂಗ್ಲೀಷಲ್ಲಿ ಓದ್ತಿರ್ತಾರೆ. ಇವರು ಕಾದಂಬರಿಗಳನ್ನೆಲ್ಲ ಕನ್ನಡದಲ್ಲಿ ಬರೀತಾ ಇರ್ತಾರೆ ಬೀಚಿಯವರು. ಅವರ ಜೀವಮಾನೋದಕ್ಕೂ ನಾನು ಹಿಂಗೆ ಮಾಡಿದ್ದೀನಿ ಅಂತ ಅವರೇ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಈ ಒಂದು ಪುಸ್ತಕದಲ್ಲಿ. ಈ ಒಂದು ಸಂಧ್ಯಾರಾಗ ಅನ್ನೋ ಪುಸ್ತಕನ ಪುಸ್ತಕನೇ ಅವರು ಫಸ್ಟ್ ಓದಿದ್ದು ಅಂದ್ರೆ ಬೀಚಿಯವರು ಕನ್ನಡ ಬುಕ್ಕು. ಅದೇ ಕುತೂಹಲಕ್ಕೆ ನಾನು ಕೂಡ ಪರ್ಚೇಸ್ ಮಾಡಿ ಓದಿದೆ ಅದನ್ನು. ಅತ್ಯದ್ಭುತ ಅತ್ಯದ್ಭುತವಾದ ಬುಕ್. ಇದೇ ಬುಕ್ ಅವ್ರನ್ನ ಒಂದು ಕನ್ನಡ ಸಾಹಿತ್ಯಕ್ಕೆ ಕೊಡ್ತಲ್ಲ ಕೊಡುಗೆನ ಅನ್ನೋದೇ ಆನಾ ಕೃಷ್ಣರಾಯರಿಗೂ ಅಭಿನಂದನೆ ನಾವು ಸಲ್ಲಿಸಲೇಬೇಕು. ಒಂದಿನ ನಂದಿ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತಾರೆ ಅವರ ಸ್ನೇಹಿತರು ಬೀಚಿಯವ್ರನ್ನ.
ಆ, ನಂದಿ ಬೆಟ್ಟ ಅಂದರೆ ಈ ನಿಸರ್ಗ ಸವಿಯೋದು ಯಾರು ಬೇಡ ಅಂತಾರೆ ಅಂತ ಹೋಗ್ತಾರೆ. ಇಲ್ಲೊಂದು ಹಾಸ್ಯ ಪ್ರಸಂಗ ನಡೆಯುತ್ತೆ. ಆ ನಂದಿ ಬೆಟ್ಟದ ಒಂದು ಹೋಟೆಲ್ ಏನು ರೆಸಾರ್ಟ್ ಥರ ಏನಿರುತ್ತೆ ಅದನ್ನು ನೋಡ್ಕೊಳೋರು ಮೇಟಿ ಏನಿರ್ತಾನೆ, ಆ ಮ್ಯಾನೇಜರ್ ಏನಿರ್ತಾನೆ, ಯಾವಾಗಲೂ ಟೆನ್ಷನ್ ಪಾರ್ಟಿ. ಅಂದರೆ ಅವರು ಎಲ್ಲ ಅರೇಂಜ್ ಮಾಡಬೇಕಲ್ಲ ಅವ್ರ ಆತಿಥ್ಯನ ಕೊಡಲಿಕ್ಕೆ, ಗೆಸ್ಟ್ಗಳಿಗೆ ಏನೂ ತೊಂದರೆ ಆಗಬಾರ್ದು. ಹಾಗಾಗಿ ಬೀಚಿಯವರ ಹೆಸರು ತುಂಬ ಕೇಳಿರ್ತಾನೆ ಅವನು. ಆದರೆ ಬೀಚಿಯವರೇ ಇವರೇ ನೋಡಪ್ಪ ಬೀಚಿ ಅಂತ ಎಕ್ಸ್ಪ್ಲೇನ್ ಇಂಟ್ರೊಡ್ಯೂಸ್ ಮಾಡ್ತಿರ್ತಾರೆ. ಅವ್ನು ಯಾವುದೋ ಟೆನ್ಷನಲ್ಲಿ ಹೌದಾ ನಮಸ್ಕಾರ ಅಂತ ಹೋಗ್ತಾನೆ. ಬೀಚಿಯವರಿಗೆ ಒಂಥರ ಆಗುತ್ತೆ, ಇವ್ನು ಏನು ಅವ್ರ ಸ್ನೇಹಿತರು ಮುಂಚೆನೇ ಹೇಳಿರ್ತಾರೆ, ನಿಮ್ಮ ಅಭಿಮಾನಿ ಒಬ್ರು ಇದಾರಲ್ಲ ಮ್ಯಾನೇಜರ್ ಅಂತ, ಏನ್ರಿ ಅಭಿಮಾನಿ ಅಂತಾರೆ ಹಿಂಗೆ ಹೋಗ್ಬಿಟ್ರಲ್ಲ ಅಂತ ಹೇಳ್ತಾರೆ. ಇವರು ಸುಮ್ಮನಾಗ್ತಾರೆ ಅವ್ರ ಸ್ನೇಹಿತರು ಆ ಥರ ಹೇಳಿದವರು. ಕೊನೆಗೆ ಇನ್ನೊಂದು ಸಲ ಮಾರನೇ ದಿವಸ ಸಿಕ್ಕಿದಾಗ ಬೀಚಿ ಅಂತ ಗೊತ್ತಾಗುತ್ತೆ. ಆವಾಗ ತುಂಬ ಅಂದರೆ ತುಂಬ ಅವರಿಗೆ ಸ್ಪೆಷಲ್ ರೂಮು ಕೊಡುವಂತ ಆರ್ಡರ್ ಮಾಡ್ತಾನೆ ಅವರ ಸಬಾರ್ಡಿನೇಟ್ಸಿಗೆ, ತುಂಬ ಚೆನ್ನಾಗಿ ನೋಡ್ಕೊತೀನಿ ಅಂತೆಲ್ಲ ಅಶ್ಯೂರೆನ್ಸ್ ಕೊಡ್ತಾನೆ. ಯಾಕಪ್ಪ ನಾನಂದ್ರೆ ಇಷ್ಟ ಅಂತ ಕೇಳ್ತಾರೆ. ನೀವು ಬರ್ದಿರೋ ರಾಮಾಯಣ ಓದಿದ್ದೀನಿ ಅಂತಾರೆ. ಅಂದರೆ ಕುವೆಂಪು ಅವರು ಅಂತ, ಕುವೆಂಪು ರಾಮಾಯಣ ಬರ್ದಿದ್ದೀನಿ ಅಂತ ಮಿಸ್ಟೇಕ್ ಮಾಡ್ಕೊಂಡ್ಬಿಡ್ತಾರೆ. ಎಲ್ಲರೂ ಒಬ್ರಿಗೊಬ್ರು ನೋಡಿ ನಗಾಡ್ಕೊಂತಾರೆ. ಕೊನೆಗೊಂದಿನ ಅದೇ ಅದಾಗ ಮಾರನೇ ದಿನಕ್ಕೆ ಬೀಚಿಯವರು ಮನೆಯಿಂದನೇ ರಗ್ಗಳನ್ನ ಬೆಡ್ಶೀಟ್ಗಳನ್ನ ತಗೊಂಡು ಹೋಗಿರ್ತಾರೆ ನಂದಿ ಬೆಟ್ಟಕ್ಕೆ. ಏ ಕ್ಯಾಮಲ್ ಇದನ್ನ ಕೂದ್ಲುದು, ಒಂಟೆ ಕೂದ್ಲುದು ಬೆಡ್ಶೀಟ್ ನಾನೆಲ್ಲ ಇಲ್ಲಿ ಸ್ಪೆಷಲ್ ಆಗಿ ಇಟ್ಟಿದ್ದೀನಿ, ನೀವು ಯಾವನಿದು ರಗ್ಗೆಲ್ಲ ಇಟ್ಟಿರೋದು, ಇದನ್ನ ಎತ್ಕೊಂಡು ಹೋಗಿ ಬಾತ್ರೂಮಿಗೆ ಬಿಸಾಕ್ರೋ ಇದನ್ನ ಅಂತ ಹೇಳ್ತಾನೆ. ಯಾರ್ದಿದು ರಗ್ಗು ಅಂತ ಕೂಗಾಡ್ತಾನೆ ಮ್ಯಾನೇಜರ್. ಅವಾಗ ಬೀಚಿಯವ್ರು ಕರೆದು ಹೇಳ್ತಾರೆ, ನಂದೇ ಅಪ್ಪ ಇದು ರಗ್ಗು ಅಂತ ಹೇಳಿ ನಗಾಡ್ತಾರೆ ಎಲ್ಲರೂ. ಒಂದಿನ ಕೇಸರಿ ಬಾಯಿ ಅಂತ ಒಬ್ರು ಹಿಂದೂಸ್ತಾನಿ ಸಂಗೀತದ ಪಟು ಏನಿರ್ತಾರೆ, ಅವರೊಂದು ಕಚೇರಿ ಇರುತ್ತೆ. ಅದಕ್ಕೆ ಅವರ ವೆಂಕೋಬಾಚಾರ್ಯರು ಮತ್ತು ಅವ್ರ ಫ್ರೆಂಡು ಬೀಚಿಯವ್ರನ್ನ ಕರ್ಕೊಂಡು ಹೋಗ್ತಾರೆ. ಇವ್ರಿಗೆ ಸಂಗೀತದ ಬಗ್ಗೆ ಅಷ್ಟೇನು ಆಸಕ್ತಿ ಇರಲ್ಲ ಫಸ್ಟಿಗೆ, ಯಾವ ರಾಗಗಳು ಅಂತಾನೂ ಗೊತ್ತಿರಲ್ಲ. ಅದಾಗಿ ಅವ್ರ ಕೇಸರಿ ಬಾಯಿ ಅವರ ಹಾಡು ಶುರು ಮಾಡಿದಾಗ ತುಂಬ ಆಸಕ್ತಿ ಬರುತ್ತೆ. ವೆಂಕೋಬಾಚಾರ್ಯರು ದೊಡ್ಡ ಕಾಕಳಿಸ್ತಾರೆ. ಆಮೇಲೆ ಅವರು ಕೇಸರಿ ಬಾಯಿಯವ್ರು ನೋಡ್ತಾರೆ ಆಕಳಿಸೋದನ್ನು. ಅವರು ವೆಂಕೋಬಾಚಾರ್ಯರ ಫ್ರೆ ಬೀಚಿಯವರಿಗೆ ಆ ಬೀಚಿಯವ್ರ ಫ್ರೆಂಡ್ ವೆಂಕೋಬಾಚಾರ್ಯರನ್ನ ಕರ್ಕೊಂಡು ಹೋಗ್ರಿ ಆ ಕಡೆ ಅಂತ ಹೇಳ್ತಾರೆ. ಇಲ್ಲ ನೀವೇ ಕರ್ಕೊಂಡು ಹೋಗ್ರಿ ಅಂತಾರೆ. ಅಂದ್ರೆ ಬೀಚಿಯವರಿಗೆ ಅಷ್ಟು ಇಂಟ್ರೆಸ್ಟ್ ಬಂದಿರುತ್ತೆ. ಅದಾದ್ಮೇಲೆ ಮಲ್ಲಿಕಾರ್ಜುನ್ ಮನ್ಸೂರ್ ಅವ್ರ ಮನೆಗೆ ಹೋಗ್ತಾರೆ. ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಐಕಾನ್ ಅವರು ಮಲ್ಲಿಕಾರ್ಜುನ್ ಮನ್ಸೂರ್ ಅಂದ್ರೆ ನಮ್ಮ ಕರ್ನಾಟಕದ ಐಕಾನ್ ಅವರು. ಅವ್ರನ್ನೆಲ್ಲ ಮೀಟ್ ಮಾಡಿದ್ರಲ್ಲ, ಅವರೇ ಬೀಚಿಯವರೇ ಪುಣ್ಯವಂತರು ಅಂತ ನನಗೆ ಭಾವನೆ ಆಯಿತು ಆ ಒಂದು ಪುಸ್ತಕ ಓದಬೇಕು, ಆ ಒಂದು ಚಾಪ್ಟರ್ ಓದಬೇಕಾದ್ರೆ. ಅಲ್ಲಿ ಮಲ್ಲಿಕಾರ್ಜುನ್ ಮನ್ಸೂರ್ ಅವ್ರು ಹಾಡಬೇಕಾದ್ರೂ ವೆಂಕೋಬಾಚಾರ್ಯರು ಹಾಗೆ ಮಾಡ್ತಾರೆ, ದೊಡ್ಡ ಕಾಕಳಿಸ್ತಾರೆ ಮತ್ತು ಹೊರಗೆ ಹಾಕ್ತಾರೆ ಅವ್ರಿಗೆ ಬೀಚಿಯವ್ರ ಫ್ರೆಂಡು ಮತ್ತು ಬೀಚಿಯವರು ಸೇರ್ಕೊಂಡು. ನಾನು ಫಸ್ಟಿಗೆ ಹೇಳಿದೆ, ಒಂದು ಅಡುಗೆ ಚೆನ್ನಾಗಿರ್ಬೇಕಂದ್ರೆ ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿ ಹದವಾಗಿ ಮಿಶ್ರಿತ ಆಗಿರ್ಬೇಕಂತ. ಅದೇ ರೀತಿ ಇದೆಲ್ಲ ಈಗ ನಾವೀಗ ಏನು ಎಕ್ಸ್ಪ್ಲೇನ್ ಮಾಡಿದೆ, ಇದೆಲ್ಲ ಏನಾಯಿತು, ಒಂದು ಹಾಸ್ಯ ಆಯಿತು. ಓದ್ತಾ ಓದ್ತಾ ಕೆಲವೊಂದು ದುಃಖದ ಸಂಗತಿಗಳು ಇದ್ದಾವೆ ಇವ್ರ ಜೀವನದಲ್ಲಿ ಘಟಿಸಿದಾವೆ. ಅದರಲ್ಲಿ ಒಂದು ಅಂದರೆ ಇವರ ಇಬ್ಬರು ಮಕ್ಕಳು ಇರ್ತಾರೆ ಇವರಿಗೆ. ಅದರಲ್ಲೊಬ್ಬ ಮಗ ನರೇಂದ್ರ ಅಂತ, ಅವ್ನು ಬಿ ಕಾಮ್ ಓದ್ತಿರ್ತಾನೆ. ಇವ್ರು ಬೀಚಿಯವ್ರಿಗೆ ಭಾಳ ಅಚ್ಚುಮೆಚ್ಚಿನ ಮಗ. ಯಾಕಂದರೆ ಬೀಚಿಯವರು ಏನು ಕಾದಂಬರಿಗಳು ಬರೆಯೋಕ್ಕಿಂತ ಮುಂಚೆ ಬರೆದಾದ್ಮೇಲೆ ರಿವ್ಯೂ ಮಾಡ್ತಿರ್ತಾರೆ ಅವರು. ಅಂದರೆ ಪ್ರಿಂಟಿಗೆ ಕೊಡೋಕ್ಕಿಂತ ಮುಂಚೆ ಆ ಬೀಚಿಯವರ ಕಾದಂಬರಿಗಳನ್ನ ಕರೆಕ್ಷನ್ ಮಾಡ್ತಿರ್ತಾರೆ ಮಗ. ನನಗಿಂತ ಮಗ ಸಿಕ್ಕಿದ್ದು ನನ್ನ ತುಂಬ ನನ್ನ ಸೌಭಾಗ್ಯ ಅಂತ ಎಲ್ಲರ ಹತ್ರನೂ ಹೇಳ್ತಿರ್ತಾರೆ. ಅಂಥ ಮಗ ಪಾಪ ಟೈಫಾಯ್ಡ್ ಆಗಿ ಮಲ್ಕೊಂಡು ಒಂದು ವಾರಕ್ಕೆ ನರಳಿ ತೀರ್ಕೊಂಡ್ಬಿಡ್ತಾರೆ. ಆ ನರೇಂದ್ರನ ಅವರ ಅಣ್ಣ ಏನಿರ್ತಾರೆ, ಅವರು ಡಾಕ್ಟರ್ ಆ್ಯಕ್ಚುಲಿ, ಅವ್ರ ಮಗ ಉಲ್ಲಾಸ್ ಬೀಚಿ ಅಂತ ಈಗಲೂ ಇದ್ದಾರೆ, ಅಂದರೆ ಬೀಚಿಯವ್ರ ಮೊಮ್ಮಗ. ಅವರು ನರೇಂದ್ರ ಅವ್ರ ಅಣ್ಣ ಏನು ಡಾಕ್ಟರ್ ಇರ್ತಾರೆ, ಅವರಿಗೊಂದು ಮದುವೆ ಫಿಕ್ಸ್ ಆಗಿರುತ್ತೆ. ಆ ಇವ್ರೇನು ನರೇಂದ್ರ ಅನ್ನೋರು ತೀರ್ಕೊಂಡ್ಮೇಲೆ ಎಲ್ಲರೂ ಹೇಳ್ತಾರೆ, ಆ ಮದುವೆ ಫಿಕ್ಸ್ ಆಗಿದೆಯಲ್ಲ, ಹುಡುಗಿ ಕಾಲ್ಗುಣನೇ ಸರಿ ಇಲ್ಲ, ನೀವು ಬೆಟ ಬೆಟರ್ ಬೇರೆ ಹುಡುಗಿ ನೋಡೋದು ಒಳ್ಳೇದು ಅಂತ ಬೀಚಿಯವ್ರಿಗೆ ಹೇಳ್ತಾರೆ. ಅವ್ರಿಂಥ ಗೊಡ್ಡ ಸಂಪ್ರದಾಯಕ್ಕೆಲ್ಲ ಯಾರಿಗೂ ಯಾರ ಮಾತು ಕೇಳ್ತಾ ಇರಲ್ಲ ಬೀಚಿಯವರು. ಹಾಗಾಗಿ ಇಲ್ಲ, ನಾ ಅದೇ ಹುಡುಗಿನೇ ತಂದ್ಕೊಂತೀನಿ ಅಂತ ಹೇಳಿ ಅದೇ ಹುಡುಗಿನ ಸೊಸೆ ಮಾಡ್ಕೊತಾರೆ. ಇನ್ನೊಂದು ಬುಕ್ ಇದೆ, ಬೀಚಿ ಬುಲೆಟ್ಸು ಬಾಂಬ್ಸು ಭಗವದ್ಗೀತೆ ಅಂತ. ಅದರಲ್ಲಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅಂದರೆ ಬೀಚಿಯವರು ಅದೇ ಸೊಸೆನೇ ತನ್ನ ಮಗಳ ಥರ ನೋಡ್ತಾ ಇರ್ತಾರೆ. ಯಾಕಂದರೆ ನರೇಂದ್ರ ಅಂತ ಏನು ತೀರ್ಕೊಂತಾನಲ್ಲ, ಅವನ ಮಗನ ಸೊಸೆಲಿ ನೋಡ್ತಾ ಇರ್ತಾರೆ. ಎಲ್ಲರೂ ಎಲ್ರಿಗೂ ಹೆಂಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಿರ್ತಾರೆ ಅಂದರೆ, ನೋಡ್ರಪ್ಪ ಇವಳೇ ನನ್ನ ಮಗಳು, ಇವನೇ ನನ್ನ ಅಳಿಯ ಅಂತಿರ್ತಾರೆ. ಅಂದರೆ ಮಗನ್ ಗಳಿಯ ಅಂತಾರೆ, ಸೊಸೆಗೆ ಮಗಳು ಅಂತಾರೆ. ಅಷ್ಟು ಚೆನ್ನಾಗಿ ನೋಡ್ಕೊತಾ ಇರ್ತಾರೆ ಮ ಸೊಸೆನ. ಆಮೇಲೆ ಇನ್ನೊಂದು ಬೇಜಾರಾಗುವಂಥದ್ದು, ಮತ್ತು ನನಗೆ ನಿಜವಾಗ್ಲೂ ಓದ್ತಾ ಒಂದು ಕಣ್ಣಾಲಲ್ಲಿ ನೀರು ಬಂದಿದ್ದು ಒಂದು ಇನ್ಸಿಡೆಂಟ್ ಇದೆ ಇದರಲ್ಲಿ. ಒಂದಿನ ಹೈಸ್ಕೂಲಲ್ಲಿ ಬೀಚಿಯವ್ರ ಭಾಷಣ ಇರುತ್ತೆ. ಆವಾಗ ಆಗಿನ ಕಾಲದಲ್ಲಿ ಬೀಚಿಯವರು ಇದ್ದಾಗ ತುಂಬ ಅವರಿಗೆ ಭಾಷಣಗಳನ್ನು ಮಾಡೋಕ್ಕೆ ಇನ್ವೈಟ್ ಮಾಡ್ತಾ ಇರ್ತಾರೆ. ಆ ಭಾಷಣಕ್ಕೆ ಇನ್ವೈಟ್ ಮಾಡಿದಾಗ ಒಂದು ಹೈಸ್ಕೂಲಿಗೆ ಒಂದು ದೊಡ್ಡ ಕೌ ಬಾಕ್ಸಲ್ಲಿ ಲಾಡು ತಗೊಂಡು ಲಡ್ಡು ತಗೊಂಡೋಗಿ ಎಲ್ಲ ಮಕ್ಕಳಿಗೂ ಕೊಡ್ತಾರೆ. ಅವರ ಫ್ರೆಂಡ್ ಒಬ್ರು ಕೇಳ್ತಾರೆ, ಏನು ಇವತ್ತು ಲಡ್ಡು ಹಂಚ್ತಾ ಇದ್ದೀರಲ್ಲ ಅಂತಾರೆ. ನೋಡಿ, ನನಗೆ ಶ್ರಾದ್ದ ಅಂದರೆ ಆ ಪಿಂಡ ಎಲ್ಲ ಇಡ್ತಾರಲ್ಲ ಹೊಳೆ ಪಕ್ಕಕ್ಕೆ ಹೋಗಿ, ಅದೆಲ್ಲ ಅದರಲ್ಲೆಲ್ಲ ನಂಗೆ ನಂಬಿಕೆ ಇಲ್ಲ. ಆ್ಯಕ್ಚುಲಿ ನನ್ನ ಶ್ರಾದ್ದನೂ ನಾನು ಮಾಡಬೇಡಪ್ಪ ಅಂತ ಹೇಳಿದ್ದೀನಿ ನನ್ನ ಮಗಂಗೆ. ಅಂದರೆ ಈ ಒಂದು ದೊಡ್ಡ ಸಂಪ್ರ ಒಂದು ಸಂಪ್ರದಾಯಗಳಿಗೆ ಅಷ್ಟು ಬೆಲೆ ಕೊಡ್ತಿಲ್ಲ, ಕೆಲವೊಮ್ಮೆ ದೇವರೇ ಇಲ್ಲ ಅಂತ ಹೇಳ್ತಿರ್ತಾರೆ ಬೀಚಿಯವರು. ಸೊ ಇವತ್ತು ನನ್ನ ಮಗನ ಶ್ರಾದ್ದ ಇದೆ, ಆ ಥರ ಪಿಂಡ ಗಿಂಡ ಇಡೋದ್ಕಿಂತ ಈ ಥರ ಈ ಮಕ್ಕಳಿಗೆ ಲಡ್ಡು ಕೊಟ್ಟರೆ ಈ ಒಂದು ಮಕ್ಕಳ ಸಂತೋಷದಲ್ಲೇ ನನ್ನ ಮಗನ ನಾನು ಕಾಣ್ತೀನಿ ಅಂತ ಹೇಳ್ತಾರೆ. ನಿಜವಾಗ್ಲೂ ಅವಾಗ ಓದಬೇಕಾದ್ರೆ ಎಷ್ಟು ಬೇಜಾರಾಗುತ್ತೆ ಅಂದರೆ, ಎಷ್ಟು ದೊಡ್ಡ ಮನ್ಸಲ್ಲ ಬೀಚಿಯವ್ರದ್ದು. ಈ ರೀತಿ ಈ ಒಂದು ಚಾರ್ಲಿ ಚಾಪ್ಲಿನ್ ಒಂದು ಮಾತು ಹೇಳ್ತಾನೆ, ನಾನು ಮಳೇಲಿ ಹೋಗೋಕೆ ತುಂಬ ಇಷ್ಟ ನನಗೆ, ಯಾಕಂದ್ರೆ ನನ್ನ ಕಣ್ಣೀರು ಕಾಣಿಸಲ್ಲ ಅಂತ. ಅಂದರೆ ತುಂಬ ನಗಿಸ್ತಿರ್ತಾರಲ್ಲ, ಅವರ ಮನಸ್ಸಲ್ಲಿ ತುಂಬ ದುಃಖ ಇರುತ್ತಂತೆ. ಈ ಮಾತು ಕೆಲವ್ರ ಜೀವ ಹಲವಾರು ಜನರ ಜೀವನದಲ್ಲಿ ಸತ್ಯ ಆಗಿದೆ. ಕೊನೆಯದಾಗಿ ಮುಗ್ಸೋಕ್ಕಿಂತ ಮುಂಚೆ ಬೀಚಿಯವರು ಲಾಸ್ಟ್ ಮಾತು ಹೇಳಿದ್ದಾರೆ, ಅದನ್ನು ಒಂದು ಸ್ವಲ್ಪ ಓದ್ಬಿಡ್ತೀನಿ. ಕೊನೆಯ ಮಾತಿನಲ್ಲಿ ಒಂದು ಕಡೆಯ ಮಾತು. ಯಾವನ ಬಾಳು ಬಾಳಲಾರದಷ್ಟು ಕಷ್ಟವಲ್ಲ, ಕನಿಷ್ಠವೂ ಅಲ್ಲ. ಬಾಳಿನಿಂದ ಓಡಿ ಹೋಗಬೇಡ, ಅದನ್ನು ಎದುರಿಸು, ಅದನ್ನೇ ಬಾಳು. ಇದು ಬಾಳಿನಿಂದ ನಾನು ಕಲಿತ ಪಾಠ. ನಿನ್ನ ಬಾಳು ನಿನ್ನಷ್ಟು ಕೆಡುಕಲ್ಲ, ಅದನ್ನು ಪ್ರೀತಿಸು. ಪ್ರೀತಿ ನಿನ್ನ ಬಾಳ ಹೊರೆಯನ್ನು ಹಗುರ ಮಾಡುತ್ತದೆ. ನಿನ್ನ ಹೃದಯದಲ್ಲಿ ದ್ವೇಷಕ್ಕೆ ಮಾತ್ರ ಎಂದೂ ಇಂಬು ಕೊಡಬೇಡ. ಪ್ರೇಮವೇ ಬೆಳಕು, ದ್ವೇಷವೇ ಕತ್ತಲು. ನೀನೇ ಸೃಷ್ಟಿಸಿಕೊಂಡ ಕತ್ತಲಲ್ಲಿ ನೀನೇ ದಾರಿ ತಪ್ಪೀಯ, ಎಡವಿ ಬಿದ್ದೀಯ, ಎಚ್ಚರಿಕೆ ಎಂದು ಆಗಾಗ ನನಗೆ ನಾನೇ ಹೇಳಿಕೊಳ್ಳುತ್ತೇನೆ. ಹಾಗೆಯೇ ಬಾಳುತ್ತಿದ್ದೇನೆ. ಇಂದು ಬಾಳಿಗೆ ಸ್ವಾಗತ, ನಾಳೆ ಸಾವಿಗೂ ಸ್ವಾಗತ. ನಮಸ್ಕಾರ ಸದ್ಯಕ್ಕೆ. ಇದು ಅವರ ಕೊನೆ ಮಾತು. ಇದರಲ್ಲಿ ಸಾವಿಗೂ ಸ್ವಾಗತ ಅಂತ ಹೇಳಿರೋದನ್ನ ನಾನು ಇದೇ ಫಸ್ಟ್ ನೋಡಿರೋವಂಥದ್ದು.
ಓದ್ತಾ ಓದ್ತಾ ನಮ್ಮ ಬಾಳಿನ ಪುಟಗಳು ಸಹ ಕೆಲವೊಂದು ಓಪನ್ ಆಗ್ತವೆ. ಅವರೇನು ಆ ವಯಸ್ಸಲ್ಲಿ ಹಂಗಾಯ್ತು, ಈ ವಯಸ್ಸಲ್ಲಿ ಹಿಂಗಾಯ್ತು ಅಂತ ಹೇಳ್ಕೊಂಡು ಹೋಗ್ತಾರಲ್ಲ. ನಾನು ಮುಂಚೆನೇ ಹೇಳಿದಾಗೆ ಕುವೆಂಪು ಅವ್ರ ನೆನಪಿನ ದೋಣಿಯಲ್ಲಿ ಆಗಲಿ ಅಥವಾ ತೇಜಸ್ವಿ ಅವ್ರು ಬರ್ದಿರೋ ಅಣ್ಣನ ನೆನಪು ಅಂತಾಗಲಿ, ಅವೆಲ್ಲ ಒಂದು ಅಸೆಂಡಿಂಗ್ ಆರ್ಡರ್ ಪ್ಯಾಟರ್ನ್ ಅಲ್ಲಿ ಇದೆ, ಏಜ್ ಪ್ಯಾಟರ್ನ್ ಅಲ್ಲಿ ಇದೆ. ಇದು ಹಂಗಲ್ಲ, ಮಧ್ಯ ಮಧ್ಯ ಚಾಪ್ಟರ್ ವೈಸ್ ಇದೆ. ಓದ್ತಾ ಓದ್ತಾ ನಮಗೊಂದು ಒಂದು ಸಾಹಿತ್ಯದ ರಸದೌತಣ ಅಂತ ಏನು ಹೇಳ್ತಾರೆ ಅದು, ಮತ್ತೆ ಹಾಸ್ಯ ತುಂಬ ಇದೆ. ಇದರಲ್ಲಿ ಇನ್ನೊಂದು ಮಾತು ಬರುತ್ತೆ, ನೆಂಟರು ಬರುವಾಗ ಚೆನ್ನ, ಹೋಗುವಾಗ ಇನ್ನೂ ಚೆನ್ನ ಅಂತ. ಇದು ಇದಕ್ಕಿಂತ ಜಾಸ್ತಿ ಇನ್ನೂ ಎಕ್ಸ್ಪ್ಲೇನ್ ಮಾಡ್ಬೇಕನ್ನೋ ಆಸೆ ಇದೆ, ವಿಡಿಯೋ ಲೆಂತ್ ಜಾಸ್ತಿ ಆಗುತ್ತೆ. ಅದಕ್ಕೆ ಎಲ್ಲರೂ ತಾವು ಈ ಪುಸ್ತಕನ ಪರ್ಚೇಸ್ ಮಾಡಿ ಓದ್ಬೇಕಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಪುಸ್ತಕ ಪ್ರಿಯ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸ್ಬೇಕಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಪುಸ್ತಕ ಪ್ರಿಯ ಯೂಟ್ಯೂಬ್ ಚಾನಲ್ ಎಲ್ಲ ವೀಡಿಯೋಸ್ನ ನೋಡಿ ನಮಗೆ ಸಪೋರ್ಟ್ ಮಾಡಬೇಕಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಧನ್ಯವಾದಗಳು.